ಮಹಾಲಕ್ಷ್ಮಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಹೊಲಿಗೆ ಯಂತ್ರ ಯೋಜನೆಗೆ ಅರ್ಜಿ ಆಹ್ವಾನಿಸಿದ್ದಾರೆ. ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು: 1. ಆಧಾರ್ card, 2. Ration card, 3. Voter card, 4. UDID card. ಶ್ರವಣ ದೋಷ ಅಥವಾ ವಾಕ್ಶ್ರವಣ ದೋಷ ಎಂದು ನಮೂದಿಸಿರಬೇಕು. ಅವರು ಮೂಕ ಮತ್ತು ಕಿವುಡರಾಗಿರಬೇಕು. 5. UDID certificate. 6. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. 7. ತಹಸೀಲ್ದಾರ್ ರಹವಾಸಿ. 8. ಹೊಲಿಗೆ ತರಬೇತಿ ಪ್ರಮಾಣ ಪತ್ರ. 9. 20 ರು ಬಾಂಡ್ನಲ್ಲಿ ಹೊಲಿಗೆ ಯಂತ್ರ ಅವಶ್ಯಕ ಇರುವ ಮತ್ತು ಈ ಮುಂಚೆ ಹೊಲಿಗೆ ಯಂತ್ರ ತೆಗೆದುಕೊಳ್ಳದಿರುವ ಮಾಹಿತಿ ನಮೂದಿಸಿರಬೇಕು. 11. ಅಂಗವಿಕಲತೆ ಕಾಣುವ ಎರಡು ಫೋಟೋ ಲಗತ್ತಿಸಬೇಕು. ಆನ್ಲೈನ್ ಅರ್ಜಿ ಸಲ್ಲಿಸಿರಬೇಕು. ಮೇಲಿನ ಎಲ್ಲ ದಾಖಲಾತಿಗಳನ್ನು ನೋಟರಿ ಮಾಡಿಸಬೇಕು. 14. ಎಲ್ಲ ದಾಖಲಾತಿಗಳ ಎರಡು ಸೆಟ್ ಜೆರಾಕ್ಸ್ ಮಾಡಿಸಿ ಹತ್ತಿರದ VRW, URW ಇಲ್ಲವೇ MRWಗಳಿಗೆ ಕೊಟ್ಟು ಸ್ವೀಕೃತಿ ಅಥವಾ ರಿಸೀವ್ಡ್ ಕಾಪಿ ತೆಗೆದುಕೊಳ್ಳಬೇಕು. ವಿಕಲಚೇತನರು ಈ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಜುಲೈ 1, ಕೊನೆಯ ದಿನಾಂಕ ಆಗಸ್ಟ್ 31 ಇರುತ್ತದೆ.